ನಂತರ ಈ ಭಾಗಕ್ಕೆ ಒಣಕೆರೆ ಮತ್ತು ದೇವಲಾಪುರ ಕಸ್ಬಾ ಸ್ವಲ್ಪ ಈ ಬೆಟ್ಟದ ಮನೆಯಲ್ಲಿ ಅಥವಾ ನಮ್ಮ ಚಿಕ್ಕಕೊಪ್ಪಲು ಈ ಥರದ ಒಂದು ಎರಡು ಮೂರು ಊರು ತುಪ್ಪದ ಮಡ ಈ ಭಾಗಕ್ಕೆ ಒಂದು ನಾಲ್ಕೈದು ಹತ್ತು ಊರಿಗೆ ಆಗುತ್ತೆ. ಮುಖ್ಯವಾಗಿ ಹೇಮಾವತಿ ಬಲದಂಡೆ ನಾಲೆ, H L B C Hemavathi ಇಲ್ಲೇ ಎಡ ದಂಡೆ ನಾಲೆ ಅಂತೇಳಿ ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಬರುತ್ತೆ. ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ನಲ್ಲಿ ಸೊ ಮೊದಲು ಮೂರು ಸಾವಿರ ಕ್ಯೂಸೆಕ್ಸ್ ಬರ್ತಿತ್ತು ಗೊರೂರಿಂದ ನೀರು. ಅದರಲ್ಲಿ ಈ ಕಡೆ ಎಚ್ ಎಲ್ ಬಿ ಸಿಗೆ ಬಿಡ್ತಿದ್ರು. ಕೆ ಆರ್ ಪೇಟೆ, ಚನ್ನರಾಯಪಟ್ಟಣ ಕೆಲವು ಭಾಗ, ಕೆ ಆರ್ ಪೇಟೆ, ಪಾಂಡವಪುರ, ನಾಗಮಂಗಲ, ಬಸರಾಳು. ಆ ಕಡೆ ತುಮಕೂರಿಗೆ ಹೋಗುವಂತ ಎನ್ ಬಿ ಸಿ ಅಂತ ನಾಗಮಂಗಲ ಬ್ರಾಂಚ್ ತಿಪಟೂರು, ತುರುವೇಕೆರೆ, ನಾಗಮಂಗಲದಲ್ಲಿ ಬಂದು ನಾಗಮಂಗಲ ಬೆಳ್ಳೂರು ಭಾಗ, ದೇವಲಾಪುರ, ಹದ್ನಳ್ಳಿ, ದೇವರಮಲ್ಲಾಯಕನಹಳ್ಳಿ ಪಂಚಾಯತಿಗೆ, ಕಸ್ಬಾದಲ್ಲಿ ಒಂದು ಸ್ವಲ್ಪ ಭಾಗ. ಸೊ ಈ ಒಂದು ಭಾಗಕ್ಕೆ ನೀರು ಬರ್ತಿತ್ತು. ಏಕೆಂದ್ರೆ ನಮ್ಮ ತುರುಬನಕೆರೆ ಪುಟ್ಟಗೌಡರು ಕೂತವನು, ಅವ್ರಿಗೆಲ್ಲ ಗೊತ್ತಾಗಬೇಕಲ್ಲ, ಬರೀ ಚಲುವರಾಯಸ್ವಾಮಿ ಭಾಷಣ ಮಾಡ್ತಾರ, ಕೆಲಸ ಮಾಡ್ತಾರ ಅಂತ. ಸೊ ಈ ಕಾಲುವೆಗಳು ಪ್ರಾರಂಭ ಆಗಿದ್ದು ಬಹಳ ಹಿಂದೆ. ಅವಾಗ ಎಚ್ ಡಿ ಕೃಷ್ಣಪ್ಪನವರಿದ್ರು, ದೇವರಾಜ ಅರಸು ಕಾಲ, ಹೀಗೆ ನಮ್ಮ ಗುಂಡೂರಾವ್ ಕಾಲದಲ್ಲಿ ಈ ಕಾಲುವೆಗಳು ಪ್ರಾರಂಭ ಆಗಿತ್ತು. ಅವಾಗ ಅದಾದ ನಂತರ ದೇವೇಗೌಡರು ಇವೆಲ್ಲ. ಅಲ್ಟಿಮೇಟ್ ನೀರೇ ಬರ್ತಿರ್ಲಿಲ್ಲ ಈಗ ಅಂದಾಗ ಮೂರ್ ಸಾವಿರದಿಂದ ನಾಲ್ಕೂವರೆ ಸಾವಿರ ತರೋದಕ್ಕೆ ಕಾಲುವೆ ಅಗಲೀಕರಣಕ್ಕೆ ಪಾಪ ಹಾಸನದಿಂದ ಬಿಟ್ರೆ ಬೇರೆ ನೀರು ಹೋಗ್ಬಿಡುತ್ತೆ ಅಂತ ಬಹಳ ವರ್ಷ ತಡೆದಿದ್ರು. ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಇದನ್ನೆಲ್ಲ ಸಮೀಕ್ಷೆ ಮಾಡಿ ಗೊರೂರಿಂದ ಚಂದ್ರಾಪಟ್ಟಣದವರೆಗೆ ಎಪ್ಪತ್ತು ಕಿಲೋಮೀಟರ್ ಅಗಲೀಕರಣ ಮಾಡಿ ಮೂರಿಂದ ನಾಲ್ಕೂವರೆ ಸಾವಿರ ಕ್ಯೂಸೆಕ್ಸ್ ಬಿಡೋ ತರ ಮಾಡಿದ್ರು. ಆ ಒಂದು ನಾಲ್ಕೂವರೆ ಸಾವಿರ ಬಿಟ್ಟ ಮೇಲೆ ಸ್ವಲ್ಪ ತುಮಕೂರು ಕಡೆ, ನಾಗಮಂಗಲದ ಕಡೆ, ಪಾಂಡು ಮಂಡ್ಯ ಜಿಲ್ಲೆ ಕಡೆ ನೀರು ಬಂತು. ಅದಾದ ಮೇಲೆ ನಾನು ಆ ಟೈಮ್ನಲ್ಲಿ ಎಂ ಎಲ್ ಎ ಆಗಿದ್ದೆ. ಹದಿನಾರು ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಚನ್ನರಾಯಪಟ್ಟಣದಿಂದ ನಾಗಮಂಗಲದವರೆಗೂ ನೂರ ಐವತ್ತು ಕಿಲೋಮೀಟರ್ ಮೇನ್ ಕ್ಯಾನಲ್ನ ಆಧುನೀಕರಣ ಮಾಡಿದ್ರು. ಆಗ ಸ್ವಲ್ಪ ನೀರು ದೇವಲಾಪುರ ಕೆರೆಗೆ, ಬಿಂಡೇನಹಳ್ಳಿ ಕೆರೆಗೆ ಸ್ವಲ್ಪ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅದಕ್ಕಿಂತ ಮೊದಲು ಬಹಳ ಹೋರಾಟ ಮಾಡಿ ಒಂದ್ ಕೆರೆಗೆ ತುಂಬಿಸೋದು ಕಷ್ಟ, ಒಂದ್ ಕೆರೆಗೆ ಬಿಡಕ್ ಆಗ್ತಿರ್ಲಿಲ್ಲ. ಈ ಭಾಗಕ್ಕೆ ಏನಾದ್ರು ಒಂದು ಕೆರೆಗೆ ನೀರು ಬರ್ತಿದ್ರೆ ಎರಡ್ ಸಾವಿರದ ಹದಿಮೂರು ಚಂದ್ರಾಪಟ್ಟಣದ ಇಲ್ಲಿವರೆಗೆ ಆಧುನೀಕರಣ ಮಾಡಿದ ಮೇಲೆ ಅದು ಬಂತು.
ಅದೇ ರೀತಿ ನಾಗಮಂಗಲ ಬ್ರಾಂಚ್ ಕೆನಾಲ್ಗೂ ಈಗ ಆರ್ನೂರು ಕೋಟಿ ವೆಚ್ಚದಲ್ಲಿ ಬೋರ್ಡಲ್ಲಿ ಅಪ್ರೂವ್ ಆಗಿದೆ. ಇನ್ನು ಕ್ಯಾಬಿನೆಟ್ಗೆ ಹೋಗಿ ಬರಬೇಕಾಗಿದೆ. ತುರುವೇಕೆರೆ, ತಿಪಟೂರು, ನಾಗಮಂಗಲ, ನಮ್ಮ ಮುಳುಕಟ್ಟೆವರೆಗೂ, ಸೊ ಟೈಲೈಟ್ವರೆಗೂ ನಾವು ಈಗ ಮಂಜೂರು ಮಾಡಿಸಿದ್ದೀವಿ. ಅದಾದ್ರೆ ಸ್ವಲ್ಪ ಆ ಭಾಗಕ್ಕೆ ನೀರು ಸಫಿಷಿಯೆಂಟ್ ಆಗಿ ಬರುತ್ತೆ, ಇಲ್ಲಿಗಿಂತ ಅಲ್ಲಿ ಉತ್ತಮ. ಇದ್ರ ಜೊತೆಗೆ ಈ ಎಪ್ಪತ್ತೊಂದು ಡಿಸ್ಟ್ರಿಬ್ಯೂಟರಿ ನಂಬರ್ ಎಪ್ಪತ್ತೊಂದು, ಎಪ್ಪತ್ತೊಂದು ಎ ಬಿ ಮತ್ತು ಡಿಸ್ಟ್ರಿಬ್ಯೂಟರಿ ನಂಬರ್ ಎಪ್ಪತ್ತ ಎರಡಲ್ಲಿ ಈ ನಾಲ್ಕೈದು ಕಾಲುವೆ ಒಣಕೆರೆ ಮತ್ತು ದೇವಲಾಪುರಕ್ಕೆ ಇದು ಬಹಳ ಉಪಯೋಗ, ತೊಂಬತ್ತು ಪರ್ಸೆಂಟ್. ಇವತ್ತು ನಾನು ಮಳೆ ಬಂತು ಅಲ್ಲಿ ಮಾಧ್ಯಮ ಸ್ನೇಹಿತರಿಗೂ ಹೇಳಲಿಕ್ಕಾಗಲಿಲ್ಲ. ಐವತ್ತು ಕೋಟಿ ವೆಚ್ಚದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಡಿಸ್ಟ್ರಿಬ್ಯೂಟರಿಗಳೇನಿದೆ, ಸೊ ನಮ್ಮ ಕುರಿ ಉಣ್ಣೆ ಆಸ್ಪತ್ರೆ ಇದೆಯಲ್ಲ ಸಂಕನಹಳ್ಳಿಯಿಂದ ಕೆಳಗಡೆ ಸಂಕನಹಳ್ಳಿ ಹತ್ರ, ಅಲ್ಲಿಂದ ಸ್ಟಾರ್ಟ್ ಆದದ್ದು ನಿಮಗೆ ಹೆಚ್ಚು ಉಪಯೋಗ ಆಗೋದು ದೇವಲಾಪುರಕ್ಕೆ. ಆ ಕಾಲುವೆ ಸಂಪೂರ್ಣವಾಗಿ ಆಧುನೀಕರಣ ಮಾಡಿ ಈ ಭಾಗಕ್ಕೆ ನೀರು ತರಬೇಕು ಅನ್ನೋ ಉದ್ದೇಶದಿಂದ ಐವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಪೂಜೆ ಮಾಡಿದ್ದೀನಿ. ಬಹುಶಃ ಒಂದು ನಾಲ್ಕೈದು ತಿಂಗಳೊಳಗಡೆ ಕೆಲಸ ಮುಗಿಸ್ತಾರೆ. ಮುಂದಿನ ವರ್ಷ ಬಹಳ ನೀರು ಥೈಲ್ಯಾಂಡ್ ಅಂದ್ರೆ ಥೈಲ್ಯಾಂಡೇ ತೊಂದ್ರೆನೆ, ಅದೇನು ನೀವು ಹಾಸನದವ್ರ ತರ ನೀರನ್ನು ಹೆಚ್ಚಿಗೆ ತಗೊಳಕ್ ಆಗಲ್ಲ. ಆದರೆ ಕನಿಷ್ಠ ಪ್ರಮಾಣದಲ್ಲಿ ಒಂದಷ್ಟು ಕೆರೆ ಕಟ್ಟೆಗಳು ತುಂಬಿಸಿ ಏನಾದ್ರು ಒಂದಷ್ಟು ನೀರು ಬರ್ಲಿಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಆ ರೀತಿ ನಾವು ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ದೇವಲಾಪುರ ಮತ್ತು ಒಣಕೆರೆ ಎರಡೂ ಹೋಬಳಿಯ ಎಲ್ಲ ಮುಖ್ಯ ಕಾಲುವೆಗಳನ್ನ ಸಂಪೂರ್ಣ ಆಧುನೀಕರಣಕ್ಕೆ ಇವತ್ತು ಐವತ್ತು ಕೋಟಿ ವೆಚ್ಚದಲ್ಲಿ ಟೆಂಡರ್ ಆಗಿ ಇವತ್ತು ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ಪೂಜೆ ಮಾಡಿದ್ದೀನಿ. ಇವತ್ತು ಬಹಳ ಪ್ರಮುಖವಾದಂತ, ಇವತ್ತೆಲ್ಲ ನಾನು ಮಾಡಿದಂತ ಕೆಲಸದಲ್ಲಿ ಅದು ಬಹಳ ಪ್ರಮುಖವಾದ ಕೆಲಸ. ಹಾಗಾಗಿ ಇವತ್ತು ಇಲ್ಲಿ ಬರ್ಲಿಕ್ಕೆ ಲೇಟ್ ಆಗಿದೆ. ನನ್ನ ಈ ಎರಡು ವರ್ಷ ಅವಧಿನಲ್ಲಿ ನಾನು ಮಾಡಿರೋದನ್ನು ಹೇಳಿದ್ದೀನಿ, ಮತ್ತೊಂದು ದಿವಸ ಹೇಳ್ತೀನಿ ನಾನೆಲ್ಲನೂ. ಈಗ ನನಗೂ ಬೆಳಗ್ಗೆಯಿಂದ ಸಾಕಾಗಿ ಭಾಗವಹಿಸಿದ್ರೆ ತುಂಬಾ ದೇವಲಾಪುರ ಹೋಬಳಿ ಮತ್ತು ಶಿಕ್ಷಣ ಇಲಾಖೆ ನಮ್ಮ ಯೋಗೇಶ್ ಬಂದಿದ್ದಾರೆ, ಬಿ ಒ ಎಲ್ಲ ಸ್ಕೂಲಿಂದ ಬಂದಿರತಕ್ಕಂಥ ಮುಖ್ಯ ಉಪಾಧ್ಯಾಯರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭ ಹಾರೈಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.